ಸಿಗ್ತಾ, ಇಲ್ಲಾಂದರೆ ಮೊನ್ನೆಯಿಂದ ಸಿಗ್ತಾನೇ ಇರಲಿಲ್ಲ. ಮನೆ ಹೋಗು, ಆಚೆ ದಾರಿ. ಏನಿದೆ, ಮನೆಗೆ ಬಂದೆ, ನನಗೆ ಸಾಕಾಯ್ತು, ಕಂಟ್ರೋಲ್ ಮಾಡಲಿಕ್ಕಾಗಲಿಲ್ಲ ಅಂತೇಳಿ ಮನೆಗೆ ಬಂದು ಚಹಾ ಕುಡ್ದು ಪುಣ್ಯ ಇಲ್ಲೇ ಇದ್ದಾರೆ. ನಮ್ಮದು ಇದು ಪ್ಲೇಸ್ ಎಂತ ಗೊತ್ತುಂಟಾ? ಪಳ್ಳ. ಪಾಪ ನನ್ನ ಪುಟ್ಟಂತೆ ಸಂಜೆ ತಿನ್ನಲಿಕ್ಕೆ ಮತ್ತು ದನಕ್ಕೆ ಉಳ್ದದ್ದು ಎಲ್ಲ ಒಳಗೆ ಹೋಗಿ ಮಲಗಿ ಆಯಿತು. ಕತ್ಲಾಯಿತು, ಆರೂವರೆ ಆಯಿತು. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. Hello cutie pies, ಇದು ಬಟ್ಟೆ ನಾನು ಕೊಂಡೋಗ್ಬೇಕಲ್ಲ ವಾಶಿಗೆ. ಜೋ ಹೀಗೆ ಮಲಗುದಾ ಇವ್ರು ಇದರಲ್ಲಿ. ಇನ್ನೊಂದು ಎಲ್ಲಿಂಟು? ಇದು ನಮ್ಮ ಎ ಬಿ, ಇದು ರಿಂಕು, ಡಿಂಕು ಇಲ್ಲ ಮಾತ್ರ. ಇದು ಸುಬ್ಬಿ, ಎ ಬಿ ಮತ್ತು ಸುಬ್ಬಿ. ಚುಬ್ಬಿ, ದಿಂಕು ಎಲ್ಲಿದ್ದಾನೆ ನೋಡಿ ಅಕ್ಕನ ಹತ್ರ. ಜೂ ಎಲ್ಲಿ ಹೋಗ್ಲಿಲ್ವನ ಇವತ್ತು ನೀನು? ಇಲ್ಲಾಂದರೆ ಊರಿಗೆ ಸುತ್ತುತ್ತಿರ್ತಾಳಪ್ಪ ನಮ್ಮ ಜೂಲಿ, ನಮ್ಮ ಜಿಂಕು. ದನಗಳನ್ನು ಹೊರಗಡೆ ಬಿಟ್ಟು ಬಂದು ನಾವು ತಿಂಡಿ ತಿಂದು ಮತ್ತೆಂತ ಅಪ್ಪ ಹುಲ್ಲು ಮಾಡಿ ಹಾಕಿದರು ದನಕ್ಕೆ. ಪುಟ್ಟ ಕೈದಾಳಲ್ಲ ಹಟ್ಟಿಯಲ್ಲಿ. ನಿನ್ನೆ ಚಿಕ್ಕಪ್ಪನವ್ರು ಬಂದಿದ್ರಲ್ಲ, ಹಾಗೆ ಹುಲ್ಲು ಮಾಡಲಿಕ್ಕಾಗಲಿಲ್ಲ. ಹುಲ್ಲು ಮಾಡಲಿಕ್ಕೆ ಹೋಗುವಷ್ಟರಲ್ಲಿ ಗುಡುಗು ಮಳೆ ಸ್ಟಾರ್ಟ್ ಆಯಿತು ಅಂತೇಳಿ ಓಡಿ ಬಂದ್ವಿ ಮನೆಗೆ.
ಅದಕ್ಕೆ ಅಪ್ಪ ಹುಲ್ಲು ಮಾಡಿ ಹಾಕಿದರು. ಈಗ ನಾನು ಬಟ್ಟೆ ವಾಶಿಗೆ ಬಂದೆ. ಬಟ್ಟೆ ವಾಶ್ ಮಾಡಿ ಆದಮೇಲೆ ಮತ್ತೆ ನಾನು ಹುಲ್ಲಿಗೆ ಹೋಗಬೇಕು. ಯಾಕಂದರೆ ಅವಳು ಹಟ್ಟಿಯಲ್ಲಿ ಇರೋದಲ್ಲ, ಉಳಿದವರನ್ನೆಲ್ಲ ಹೊರಗಾದರೂ ಕಟ್ಟಿ ಅಲ್ಲಿ ಸೊಪ್ಪೆಲ್ಲ ಚಂದ ಚಿಗುರಿ ತಿನ್ನಲಿಕ್ಕೆಲ್ಲ ಆಗ್ತದೆ. ಇವಳನ್ನು ಬಿಡಲಿಕ್ಕಿಲ್ಲ, ಇನ್ನೂ ಒಂದು ತಿಂಗಳಾದರೂ ಆಗಬೇಕು. ಅಂದರೆ ಇನ್ನೂ ಒಂದು ತಿಂಗಳಂದರೆ ಒಂದು ಟೆನ್ ಡೇಸ್ ಫಿಫ್ಟೀನ್ ಡೇಸ್ ಆಮೇಲೆ ಬಿಡ್ಬೋದು ಅವಳನ್ನು. ಅವಳು ಹೊರಗೆ ಯಾವಾಗ ಬಿಡ್ತೇವೆ ಅಂತ ಕಾಯ್ತಿದ್ದೆ, ಅದೇ ಬೇಜಾರಾಗ್ತದೆ ಅವಳನ್ನು ನೋಡುವಾಗ. ಅಂದರೆ ಬೇರೆ ದನಗಳ ಹಾಗೆ ಅವಳದು ಬೊಬ್ಬೆ ಉಪದ್ರ ಎಂತ ಇಲ್ಲ. ನಾನು ತಿನ್ನಲಿಕ್ಕೆ ಹಾಕು ಹಾಕದೇ ಇರಲಿ, ಎಂತ ಮಾಡು ಎಂತ ಮಾಡದೇ ಇರಲಿ, ಅವಳದು ಏನು ಬೊಬ್ಬೆ ಇಲ್ಲ, ಸುಮ್ಮನೆ ಇರ್ತಾಳೆ, ಮುಖವನ್ನು ನೋಡ್ತಾ ಇರ್ತಾಳೆ. ಅದು ನೋಡುವಾಗಲೇ ಬೇಜಾರು ಅನ್ನಿಸ್ತದೆ. ಹಾಗೆ ಒಂದು ಬಟ್ಟೆ ವಾಶ್ ಮಾಡಿ ಹೋಗುವ. ಬಟ್ಟೆ ವಾಶ್ ಮಾಡಿ ಸೀದಾ ಇವ್ರ ಹತ್ರ ಬಂದೆ, ದನಗಳನ್ನು ಬದಲಿಸುವ ಅಂತ. ಅವಳನ್ನೊಬ್ಳನ್ನು ಬದಲಿಸಾಯಿತು. ಕೊಕ್ಕರೆ ನೋಡಿ ಇಲ್ಲಿ, ಇದೊಂಥರ ಗೋಲ್ಡನ್ ಉಂಟಿದ್ದಕ್ಕೆ ಬಿಟ್ಟುದದು ಕೊಕ್ಕರೆ. ಎಂತ ಬಿಟ್ಟು ಸಿನಿ ಕೈದು ಪೆಟ್ಟು ತೋರಿಸಂತೆ. ಇವತ್ತು ಕೈ ಕೊಡಲಿಕ್ಕೆ ಸಿಗ್ತಾ ಇಲ್ಲಾಂದರೆ ಮೊನ್ನೆಯಿಂದ ಸಿಗ್ತಾನೇ ಇರಲಿಲ್ಲ. ಇವನಿಗೆ ಎಂತಾದ್ರು ಹಚ್ಚಬೇಕಷ್ಟೇ. ನಿನ್ನೆ ಮೊನ್ನೆಯಿಂದ ಉಂಟಿದು ಗಾಯ, ನಂಗೆ ಸಿಗ್ತಾವೇ ಇರಲಿಲ್ಲ. ಈಗ ಇವನೇ ಓಡಿ ಬಂದು ನನ್ನನ್ನು ಮಾತಾಡಿಸ್ಲಿಕ್ಕೆ. ಸಿನಿಮಾ ಹ್ಞೂ ಸೋನಾಕ್ಷಿ ಆಗಿದ್ದಾನೆ ಇವ ನೋಡಲಿಕ್ಕೆ. ಕಿಂಗಿ ಸೋಪೆಲ್ಲ ಎಂತಕ್ಕೆ ಮೈಗೆ ಇಟ್ಕೊಂಡದ ನೀನು? ನಾನು ಹುಲ್ಲಿಗೆ ಬಂದಿದ್ದೆ, ಹುಲ್ಲು ಮಾಡಿ ಆಯಿತು. ಇನ್ನು ಇದನ್ನು ಕೊಂಡೋಗಬೇಕು. ದೊಡ್ಡ ಕಟ್ಟ ಅಂತಂದರೆ ಅಪ್ಪ ಎತ್ತಲಿಕ್ಕೆ ಬರ್ತಾರೆ, ಇದು ಚಿಕ್ಕ ಕಟ್ಟ ನಾನು ತಗೊಂಡು ಹೋಗ್ಬೋದು. ಅಂದರೆ ಒಬ್ಬಳಿಗೆ ಹಿಡ್ದದಲ್ಲ, ಹಟ್ಟಿಯಲ್ಲಿ ಒಬ್ಬಳಿದ್ದಾಳಲ್ಲ ಪುಟ್ಟಕ್ಕ, ಅವಳಿಗೆ ತಗೊಂಡು ಹೋಗ್ಲಿಕ್ಕೆ ಹಿಡ್ದದು. ಸಿನಿ ಮತ್ತು ಪಡಿ ಇಬ್ಬರಿದ್ದರು, ಇಬ್ಬರು ಕೂಡ ಒಂದೊಂದು ಮಿಡತೆ ಹಿಡಿದ್ರು. ಪಡಿದು ಒಳ್ಳೆ ಕ್ಯಾಚ್ ಇತ್ತಾಯಿತಾ, ನಾನು ಮಿಸ್ ಮಾಡಿದೆ. ಅವನಿಗೆ ಒಳ್ಳೆ ಹೆಸರಿಟ್ಟಿದ್ದೇನೆ, ಫೀಲ್ಡರ್ ಆದಕ್ಕೆ ಒಂದು ಕ್ಯಾಚ್ ಹಿಡ್ದ ಎಂತ ಗೊತ್ತುಂಟ, ಮಿಡತೆ ಹಿಡ್ದ ಇವತ್ತು ಅವನೇ. ಮತ್ತೆ ಒಮ್ಮೆ ಕ ಕಮೆಂಟಲ್ಲಿ ಹೇಳಿದ್ರಿ ಎಂತ ಅಂತ ಹೇಳಿದರೆ, ಪಡಿ ಈಗ ಬಾಲ ಚಿಪ್ಪುದು ಕಡಿಮೆ ಮಾಡಿದ್ದಾನೆ ಅಂತ. ಹೌದು, ಅವನು ಚಿಪ್ಪುದೇ ಇಲ್ಲ. ಮರಿಗಳಾದಮೇಲೆ ಮರಿಗಳು ದೊಡ್ಡ ದೊಡ್ಡದಾಗ್ತಿದ್ದಾರಲ್ಲ, ಅವನನ್ನು ನೋಡ್ಕೊಳ್ತಾ ನೋಡ್ಕೊಳ್ತಾ ಅದನ್ನು ಮರ್ತೇ ಬಿಟ್ಟಿದ್ದಾನೆ. ಸಮ್ಟೈಮ್ಸ್ ಒಬ್ಬನೇ ಇರ್ತಾನಲ್ಲ, ಆವಾಗ ಚಿಪ್ತಾನೆ. ಅದು ಬಿಟ್ಟು ಹೋಗ್ತಾ ಉಂಟು ಅಭ್ಯಾಸ ದೊಡ್ಡ ಆಗ್ತಾ ಆಗ್ತಾ. ಹೋಗುವ ಬನ್ನಿ, ಹೋಗುವ ಮನೆಗೆ ಬನ್ನಿರಾ.
ಊಟ ಎಲ್ಲ ಆಗಿ ಒಂದು ಸಲ ದನವನ್ನು ಚೇಂಜ್ ಮಾಡಿ ಈಗ ಎಷ್ಟು ಆಯಿತು ಗಂಟೆ? ಎರಡು ಮುಕ್ಕಾಲಾಯಿತು. ಕರ್ಕೊಂಡು ಬರ್ಲಿಕ್ಕೆ ಹೋಗ್ತಿದ್ದೇನೆ. ದಾರಿಯಲ್ಲಿ ಶನಕ ಬರ್ತಿದ್ದಾನೆ, ನಿಲ್ಲಿ ನಿಮಗೆ ತೋರಿಸ್ತೇನೆ. ಶನಕ ರೋಡಲ್ಲಿ ಹೋಗ್ತಿದ್ದಾನೆ. ಶೆನ್ನಿ ಚೆನ್ನಿಯ ಎಂತ ಮಾಡುದಾ? ಹೋಗು ಮನೆ ಹೋಗು, ಆಚೆ ದಾರಿ. ಎಂತ ಕಿರ್ಚುದು ಹೇಗೆ? ಸಿಗುದಿಲ್ಲ ಇವ ನನಗೆ. ಇಲ್ಲಿಂದ ಅಮ್ಮ ರಸ್ತೆ. ಹಾಂ ಹೋಗು. ಹೊಸತ್ತು ನೆಂಟರು ಬಂದಾಗೆ ಮಾಡ್ತಾಳೆ. Tea time. ಇದು ತುಂಬ ಲೈಟ್ ಆಯಿತಾ? ಕಲ್ ಲೈಟ್ ಹಾಕಿದ್ರು ನೋಡಿ, ಎಷ್ಟು ಲೈಟ್ ಚಾ. ಇವರು ಕುಡಿ, ಇವರಿಗೆಲ್ಲ ರಸ್ಕ್ ಹಾಕಿ ಆಯಿತು. ಮಕ್ಕಳಿಗೆ, ಚಿಕ್ಕವರಿಗೆ, ದೊಡ್ಡವರಿಗೆ, ಹೆಂಗಸರಿಗೆ, ಇವರಿಗೆ, ಎಲ್ಲರಿಗೆ ಸಹ. ಅಪ್ಪ ಇನ್ನೂ ಚಹಾ ಕುಡಿಬೇಕಷ್ಟೆ. ನಾನು ದನಗಳನ್ನು ಕರ್ಕೊಂಡು ಬರ್ಲಿಕ್ಕೆ ಹೋಗಿದ್ದೆಲ್ಲ, ಅವುಗಳು ಸಿಗಲಿಲ್ಲ. ಸಿಗಲಿಲ್ಲ ಅಂತ ಹೇಳಿದರೆ ಕರ್ಕೊಂಡು ಬಂದೆ, ಮನೆ ತನಕ ಕರ್ ಕರ್ಕೊಂಡು ಬಂದೆ. ಗೇಟ್ ಹತ್ರ ತಲುಪಬೇಕಾದ್ರೆ ಅವ್ರದ್ದು ಮೈಂಡ್ ಡೈವರ್ಟ್ ಆಯಿತು, ಇನ್ನೊಂದು ಕಡೆ ಓಡಿದ್ರು ಆಯಿತಾ. ಹಾಗೇ ನಾನು ಸೀದಾ ಮನೆಗೆ ಬಂದೆ. ನನಗೆ ಸಾಕಾಯ್ತು, ಕಂಟ್ರೋಲ್ ಮಾಡಲಿಕ್ಕಾಗಲಿಲ್ಲ ಅಂತೇಳಿ ಮನೆಗೆ ಬಂದು ಚಹಾ ಕುಡಿದು ಈಗ ಹುಲ್ಲಿಗೆ ಬಂದೆ. ಅಪ್ಪ ಹೇಳಿದರು ಅವುಗಳನ್ನು ಬಿಡು ಅಂತ. ಅದು ಯಾಕೆ ಗೊತ್ತುಂಟ ಓಡಿದ್ದು? ಅದು ಕಾಯಿ ತಿನ್ನಲಿಕ್ಕೆ. ಇವತ್ತು ಇಡೀ ದಿವಸದಲ್ಲಿ ಒಂದು ಸಲ ಕೂಡ ಕಾಯಿ ತಿನ್ನಲಿಕ್ಕೆ ಸಿಗಲಿಲ್ಲ. ಹಾಗೆ ಇವಾಗ ಸಿಕ್ಕ ಟೈಮಲ್ಲಿ ತಿನ್ನಲಿಕ್ಕೆ ಓಡಿದ್ದಾರೆ. ಕಾಯಿ ತಿನ್ನಲಿಕ್ಕೆ ಓಡಿದಾರಾ ಅಥವಾ ಹೊಳೆಗೆ ಓಡಿದಾರಾ ಅಂತ ಗೊತ್ತಿಲ್ಲ ನನಗೆ. ಈಗ ಒಮ್ಮೆ ಹೋಗಿ ನೋಡಬೇಕು, ಇಲ್ಲ ಅಂತ ಹೇಳಿದರೆ ಬೇರೆಯವರ ತೋಟಕ್ಕೆಲ್ಲ ಹೋದರೆ ಕಷ್ಟ ಆಗ್ತದಲ್ಲ. ಹಾಗೆ ಪುಣ್ಯ ಇಲ್ಲೇ ಇದ್ದಾರೆ. ನಮ್ಮದು ಇದು ಪ್ಲೇಸ್ ಎಂತ ಗೊತ್ತುಂಟಾ? ಪಳ್ಳ ಮನೆ. ಮಳೆಗಾಲದಲ್ಲಿ ಇಲ್ಲಿ ನೀರು ನಿಲ್ತದಲ್ಲ, ಅದೇ ಪ್ಲೇಸ್. ಇಲ್ಲಿ ಬಂದು ನಿಂತಿದ್ದಾರೆ, ಏನು ಓಡಲಿಲ್ಲ ಬೇರೆ ಕಡೆಗೆ. ಅವಳು ಅಲ್ಲಿದ್ದಾಳೆ ಸುಬ್ಬಮ್ಮ.
ಎಂತ ಟಿಂಕಿ ಅಲ್ಲಿ ನಿಧಿ ಉಂಟಾ? ಹಾಂ, ಸೆಕೆ ಆದರೆ ಹೊಳೆಗೆ ಹೋಗುದು. ಇವನು ಆಗದಿಂದ ಇಲ್ಲೇ ಕೂತಿದ್ದಾನೆ. ನಂದು ಹುಲ್ಲಾಗೋ ತನಕ. ಹುಲ್ಲಾಯಿತು ಒಂದು ಕಟ್ಟ. ಇನ್ನು ದನಗಳನ್ನೊಂದು ಕರ್ಕೊಂಡು ಹೋಗ್ಬೇಕು, ಅವ್ರು ಎಲ್ಲಿದ್ದಾರೆ ನೋಡಬೇಕಷ್ಟೇ ನಾನೀಗ. ಪ್ರಾಯ ಆಯಿತು ನನ್ನ ಟಿಂಕಿಗೆ. ಟಿಂಕಿ ಪಾ ಪುಟ್ಟಕ್ಕ ನನ್ನ ಸ್ನಾನ ಮಾಡಿಸಿ ಹೊರಗೆ ಬಿಟ್ಟಿದ್ದಾರೆ ಆಯಿತಾ. ಪಾಪ ಅವಳಿಗೆ ಎಷ್ಟು ಖುಷಿಯಾಗಿದೆ ಗೊತ್ತುಂಟಾ. ನಾನು ಈಚೆಯಿಂದ ಬರುವಾಗ ಮುಂಚೆ ನೋಡಿ ಹೀಗೆ ಹೀಗೆ ಕರಿತಿದ್ದಾಳೆ, ನೋಡು ನನ್ನನ್ನು ಹೊರಗೆ ಬಿಟ್ಟಿದ್ದಾರೆ ಅಂತ. ಕರು ಹಾಕೋಕ್ಕಿಂತ ಮುಂಚೆಯಿಂದೆಲ್ಲ ಅವಳನ್ನು ಕಟ್ಟಿ ಹಾಕ್ತಿದ್ವಲ್ಲ, ಅಂದರೆ ಕಷ್ಟ ಆಗ್ತದೆ ಓಡಾಡಲಿಕ್ಕೆ, ಭಾರ ಹೊಟ್ಟೆ ಅಂತ ಹೇಳಿ. ಆಮೇಲಿಂದ ಬಿಡಲೇ ಇಲ್ಲ, ಇವತ್ತು ಬಿಟ್ಟದ್ದು. ತುಂಬ ಖುಷಿಯಾಗಿದೆ ಮಾತ್ರ. ಅವಳು ಕಾಯಿ ಒಂದು ಹೆಕ್ಕಲಿಕ್ಕೆ ಹೋಗಲಿಲ್ಲ. ನನಗಿಂತ ಅಂದರೆ ಇವರಿದ್ದಾರಲ್ಲ, ಇವರಿಗಿಂತ ಅವಳಿಗೆ ಇಷ್ಟ ಅದು ಕಾಯಿ ಅಂತ ಹೇಳಿದರೆ. ಅವಳಿಗೆ ನೆನಪಿಲ್ಲ ಅನಿಸ್ತದೆ ಹಾಗೆ. ಮತ್ತು ಅವರು ಮಾತಾಡ್ಕೊಳ್ಬೋದಲ್ಲ ದನಗಳು, ನಾವು ಕಾಯಿ ತಿಂದು ಬಂದ್ವಿ ಅಂತ. ಹಾಗೇನಾದರೂ ಗೊತ್ತಾಗಿ ಓಡಿದ್ಲ ಅಂತ ನೋಡಿದೆ, ಇಲ್ಲ. ಸ್ನಾನ ಮಾಡಿಸಿ ಚಂದ ಮಾಡಿ ಸ್ನಾನ ಮಾಡಿಸಿದ್ದಾರೆ ಅಪ್ಪ. ಪುತ್ತಮ್ಮ, ಪುತ್ತು ಈಚೆ ಟ್ರಂಚು ಮಗು, ಈಚೆ ಬರಬೇಡ ಇನ್ನು, ಆಚೆಗೆ ಹೋಗು. ಪಾಪ ನನ್ನ ಪುಟ್ಟಮ್ಮ. ನಮ್ಮದು ವೆದರ್ ನೋಡಿ ಇವಾಗ ಸಂಜೆ. ನಾನು ಹುಲ್ಲು ತಗೊಂಡು ಬಂದೆಲ್ಲ, ಆಮೇಲಿಂದ ಮೋಡ ಒಂದೆರಡು ಸಲ ಗುಡುಗಿತ್ತಾಯ್ತಾ, ಜೋರು ಸಿಡಿಲೆಲ್ಲ ಬಂತು. ನಾನು ಅಂದ್ಕೊಂಡೆ ಇವತ್ತು ಸಹ ಆಯ್ತು, ಇವತ್ತು ಕರೆಂಟ್ ಇಲ್ಲ, ಗುಡುಗು ಬಂತು ಅಂತ. ಇವಾಗ ಕಂಪ್ಲೀಟ್ ನಿಂತಿತ್ತು. ನಾನಿನ್ನು ಹಾಲು ಕರೆದು ಡೈರಿ ಕೊಂಡೋಗಬೇಕು. ಇದು ನೋಡಿ ಚೋಟು. ಅಪ್ಪ ಹಲಸಿನ ಹಣ್ಣು ಕೊಚ್ಚುತ್ತಿದ್ದಾರೆ. ಅಪ್ಪನಿಗೆ ಬೇಕಂತೆ ಸಂಜೆ ತಿನ್ನಲಿಕ್ಕೆ, ಮತ್ತು ದನಕ್ಕೆ ಉಳಿದದ್ದು. ಸ್ವೀಟ್ ಉಂಟಾ ಅಂತ ಗೊತ್ತಿಲ್ಲ. ಹಾಗೆ ದೋಸೆ ಎಲ್ಲ ಒಳ್ಳೆ ಆಗ್ತದಲ್ಲ, ನಾನು ಟ್ರೈ ಮಾಡಲಿಲ್ಲ ಇನ್ನೂ ಸಹ, ನಂಗೆ ಅಷ್ಟು ಟೈಮ್ ಸಹ ಇಲ್ಲ, ಮಾಡಬೇಕು ಒಂದು ಸಲ. ಬೆಕ್ಕು ಮರಿಗಳೆಲ್ಲರೂ ಆಟಾಡ್ತಾ ಆಟಾಡ್ತಾ ಮನೆಗೆ ಹೋಗಿ ಆಯಿತು. ಇದು ಇಲ್ಲೇ ಕೂತು ಮಲಗಿದೆ ಅಂತ ಈಗ ನನ್ನನ್ನು ನೋಡಿ ಕಣ್ಬಿಡ್ತಾ ಉಂಟು. ಉಳಿದವರೆಲ್ಲ ಒಳಗೆ ಹೋಗಿ ಮಲಗಿ ಆಯಿತು. ಕತ್ತಲಾಯಿತು, ಆರೂವರೆ ಆಯಿತು. ಇನ್ನೂ ಇದಕ್ಕೆ ನೆನಪಿಲ್ಲ ನಾನು ಮರದಲ್ಲಿದ್ದೇನೆ ಅಂತ. ಎಂತವಾ ಮನೆಗೆ ಬರಲಿಕ್ಕಿಲ್ವಾ? ಮಳೆ ಬಂದಾಗ ಗೊತ್ತಾಗಬೇಕು ನಿನಗೆ. ಇವನಿಗೆ ಕಂಪನಿಗೆ ಅವಳೊಬ್ಳು ಹತ್ತಿದ್ಲು, ಇನ್ನು ಇವ ಇಳಿದ ಹಾಗೆ ಅಲ್ಲಿ ನೋಡಿ ಅಂತೆ. ಆಯಿತು, ಇವನು ಸಹ ಒಂದು ಹತ್ತಿ ಆಯಿತು. ಅವನು ಮೊದಲೇ ಪೆದ್ದ ಆಯಿತಾ, ಇನ್ನು ಇಳಿದ ಹಾಗೆ. ಅಲ್ಲಿ ಒಬ್ಳು ಜೂಲಿ ಹತ್ತಿ ಆಯಿತು. ಹಾಂ, ನೀನು ಯಾಕೆ ನಿಂತದ್ದು? ನೀನು ಸಹ ಬಾ ಬಾ ನೀನು ಸಹ.
ಬನ್ನಿರ ಹೋಗುವ ನಮ್ಮ ಮನೆಗೆ. ಹ್ಞೂ.